ಸರಸ್ವತಿ ಬನ್ನಿರಿ ಅತ್ತೇರ. ಉಡಿ ತುಂಬಿಸ್ಕೊಳಕ ಅದಕ್ಕೆ ಅದಕ್ಕೆ ಒಟ್ಟು ಕರೆದು ಬಂದಿದ್ರೆ ಮುಂದಿಂದ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಬಂದ್ಬಿಡು. ಮತ್ತೆ ಅವ್ರು ಯಾರ್ದಾರ ಮನೆ ತುಂಬಿಸ್ಕೊಳಕ್ ಹೋದ್ರೆ ದೌಡ್ ಬರುದಿಲ್ಲ. ಉಡಿ ತುಂಬೆ ನೀನು ಒಂದಿಟ್ಟು ಏನ್ರ ನಾಷ್ಟ ಅದು ಮಾಡಿ ಅಂತ. ಹ್ಞೂ ರೀ ಅತ್ತೇರ, ನಾನು ಅದನ್ನ ಕೇಳ್ಬೇಕು ಅನ್ಕೊಂಡೆ, ನೀವು ಹೇಳಿಬಿಟ್ರಿ. ಹೋಗಿ ಹೇಳಿ ಬರ್ಲಿ ಹಂಗಾರೆ ನಾನು ಎಷ್ಟೊತ್ತಿಗೆ ಅಂತ ಹೇಳಿ ಬರ್ಲಿ ರೀ ಅತ್ತೇರ? ಹತ್ತು ಗಂಟೆ ಅಂತಂದು ಹೇಳ, ಏರ್ಕೆ ಹೊತ್ತಾಕತ್ ಮತ್ತೆ ಹನ್ನೆರಡು ಹಿಂಗಾದ್ರೆ ಹತ್ತು ಗಂಟೆ ಅಂತ ಹೇಳಿ ಬಂದ್ಬಿಡು. ಅವ್ರದ್ದು ಮತ್ತೆ ಅಷ್ಟು ದೌಡ್ ಕೆಲಸ ಆಕತನ ಇಲ್ರಿ ಅತ್ತೇರ. ಏರ್ಕೆ ಹೊತ್ತಿಗೆ ಬಾಗ್ನ ಅದು ಕೊಡಬಾರ್ದವಾ, ಉಡಿನೂ ತುಂಬಾರ್ದು. ಅದಕ್ಕೆ ಹೇಳ್ಬಾರ. ಹೆಚ್ಚು ಕಮ್ಮಿ ಅಂದ್ರೆ ಒಂದು ಹನ್ನೊಂದಕ್ಕೆ ಹಿಂಗೆ ಬರ್ತಾರ ಅವ್ರು, ಹೌದಿಲ್ಲ? ಯಾಕಂದ್ರೆ ನಾಳೆ ಎಲ್ಲರೂ ವರಮಹಾಲಕ್ಷ್ಮಿ ಮಾಡುವರ, ಎಲ್ಲರೂ ದೌಡ್ ಮಾಡೇ ಬಿಟ್ಟಿರ್ತಾರೆ. ಅದಕ್ಕೆ ಹೇಳಿ ಬಂದ್ಬಿಡು. ಹ್ಞೂ ರೀ ಅಂತ ಅಷ್ಟೇ ಬರ್ತೇನೆ ತೋರಿ ಹಂಗಾರೆ. ಪ್ರೇಮ ಪ್ರೇಮ ಬನ್ನಿರಿ, ಬಂದೆ ಇಲ್ಲಿ ಹಿತ್ತಲ್ದಾಗ ಅದೇನು ತಡ್ರಿ ಬನ್ನಿ. ಏ ಸರಸ್ವತಿ ಬಾರ, ವರಮಹಾಲಕ್ಷ್ಮಿಗೆ ನಾಳೆ ಬಾಗ್ನ ಕೊಡಾಕ ಹೇಳಕಂತ ಬನ್ನಿ. ಹತ್ತು ಗಂಟೆ ಅಂದ್ರೆ ಮತ್ತೆ ದೊಡ್ಡ ದೊಡ್ಡ ಕೆಲಸ ಮುಗಿಸ್ಕೊಂಡು ಬಂದ್ಬಿಡುವ ನಾಳೆ. ಯಾಕ ಇವತ್ತೇ ಹೇಳಕ್ ಬಂದಿಯಲ್ಲ? ಯವ್ವ ಮತ್ತೆ ನಾಳೆ ಅಡಿಗೆ ಕೆಲಸ ಪೂಜೆದ ಕೆಲಸ ಅಂತಂದು ನಿಂದ್ರ ಆಗುದಿಲ್ಲ, ಅದಕ್ಕೆ ಅತ್ತಿಯಾರಿಗೆ ಹೇಳೇ ಬಂದ್ಬಿಡು ಅಂತಂದ್ರೆ ಅದಕ್ಕೆ ಮತ್ತೆ ಬನ್ನಿ. ಮತ್ತು ನೀವು ಮತ್ತೆ ಬೇರೆ ಕಡೆ ಉಡಿಯೋದು ತುಂಬಿಸ್ಕೊಳಕ್ಕೆ ಹೋದ್ರೆ ಮತ್ತೆ ದೌಡ್ ಸಿಗುದಿಲ್ಲ. ಮತ್ತು ನಾನು ಉಡಿ ತುಂಬೆ ನಾಷ್ಟ ಅದು ಮಾಡ್ತೀನಿ. ಅದಕ್ಕೆ ಪ್ರೇಮ ದೌಡ್ ಬಂದ್ಬಿಡ. ಆಯ್ತಾ ಬರ್ತೇನಿ. ಹಂಗೇನಾರ ಇದ್ರೆ ಮಾಡೋದಿದ್ರೆ ಫೋನ್ ಮಾಡು ನನಗೆ, ಇಲ್ಲತ್ತಂದ್ರೆ ನನ್ನ ಮಗ ಆತ ಆಟಾಡಕ್ಕೆ ಬಂದ್ರೆ ಹೇಳಿ ಕಳಿಸ, ನಾನು ಮುಗಿಸ್ಕೊಂಡಿರ್ತೇನೆ, ನಾನೇ ಸಂಕ್ಷಿಪ್ತ ಮಾಡ್ತೇನೆ, ನಿನಗೂ ಬಂದು ಒಟ್ಟು ಅನುಕೂಲ ಆಕಿ ನಾನು. ಹ್ಞೂ ಪ್ರೇಮ ಆಯ್ತಾ ಹಂಗಾರ ಬರಲಾ ನಾನು? ಬಾರ ಚಾ ಕುಡ್ದು ಹೋಗಿ ಅಂತ. ಏ ಬ್ಯಾಡವಾ ಚಾಗಿ ಬೇಡ, ಮತ್ತು ಬೇರೆ ಮನೆಗೆ ಹೇಳೋದೈತೆ ಅದಕ್ಕೆ. ಹ್ಞೂ ಆಯ್ತಾ ಸರಸ್ವತಿ ಬರ್ತೇನೆ ತಗೋ ಹಂಗಾರ ದೌಡ. ಯಾರೂ ಕಾಣವಲ್ರಿ ತಡಿ. ದೀಪಾ ಬರ್ರಿ ಒಳಗೆ ಬಾರ ಅಕ್ಕ. ಹ್ಞೂ ನಾ ಬಂದೇನಿ. ನಾಳೆ ವರಮಹಾಲಕ್ಷ್ಮಿಗೆ ಬಾಗ್ನ ತುಂಬಿಸ್ಕೊಳಕ್ಕೆ ಹೇಳಕತ್ ಬಂದೆ. ಹತ್ತು ಗಂಟೆಗೆ ನೋಡ ರೆಡಿ ಇರ ದೀಪ, ಬಂದ್ಬಿಡು ಹತ್ತು ಗಂಟೆಗೆ. ಹತ್ತಕ್ಕ ಅಕ್ಕ? ಹ್ಞೂ ಅಕ್ಕ ಆಯ್ತು ಹಂಗಾರ, ನಾನು ಸ್ವಲ್ಪ ಮನ್ಯಾಗ ಮುಗಿಸ್ಕೊಂಡು ಬರ್ತೇನೆ ತಗೋ ಅಕ್ಕ. ನಿಮ್ಮ ಅತ್ತಿಯಾರ ಹೊರಗೆ ಹೋಗಿ ನಂದಿದ್ರ ಅಕ್ಕ? ಹೋಗಿರ್ಬೇಕು ಕಿರಾಣಿ ಅಂಗಡಿ ಸ್ವಲ್ಪ ಕಾಯಿ ತರಕ್ಕೆ ಹೋಗಿ ನಂದಿದ್ರ ಹೋಗ್ಯಾರ ಏನು ಮಾಡ್ಯಾರ. ಹ್ಞೂ ಆಯ್ತು ಹಂಗಾರ ರೆಡಿ ಬಂದ್ಬಿಡ. ಹೆಚ್ಚು ಕಮ್ಮಿ ನಡೀತೈತೆ ಒಂದು ಐದು ಹತ್ತು ನಿಮಿಷ ಹೋಗಿ ಬರ್ತೇನೆ ದೀಪ ನಾನು. ಬಾ ಹಂಗಾರ ರೆಡಿಯಾಗಿ. ಹ್ಞೂ ಆಯ್ತು ಅಕ್ಕ. ಏನು ಕೆಮ್ಮ ಇವ, ಒಂದೀಟು ಒಗ್ಗರಣೆ ಹಾಕಿ ಬಂದು ನೋಡ, ಗಾಟ ಗಂಟಲ್ದಾಗ ಹಿಡ್ದಂಗೆ ಆಗ್ಬಿಟ್ಟೈತೆ ನೋಡಿ. ಅಮ್ಮ ಊಟ ಬಾರ ಸರಸ್ವತಿ. ಆತ್ವಾ ನಿಮ್ದು? ನಂದು ಹೋಗಿ ಮಾಡ್ಬೇಕು ಬೇ. ಇದು ನಾಳೆ ಶುಕ್ರವಾರ ವರಮಹಾಲಕ್ಷ್ಮಿದು ಬಾಗ್ನ ತುಂಬೋದು ಇಟ್ಕೊಂಡೇನಿ. ಅದಕ್ಕೆ ನಿನ್ನ ಸೊಸೆಗೆ ಒಬ್ಬಾಕಿಗೆ ತುಂಬಿದ್ರಾತಂತಂದು ಹೇಳಕ್ಕೆ ಬಂದೆ. ಯಾಕಿದು ಲೆಕ್ಕ ಹಿಡ್ದೇನು ಮತ್ತೆ ಹತ್ತು ಗಂಟೆಗೆ ಬಾ ಅಂತ ಹೇಳ್ಬಿಡು. ಇಲ್ಲನ ಅಕ್ಕ? ಹೊಲ್ದಾಗ ಒಟ್ಟ ಕೆಲಸ ಐತವ, ಹೋಗ್ಯಾಳ ಆಕಿನ ಗಂಡ ಆಕಿ ಕೂಡಿ ಹೋಗ್ಯಾರ. ಎಷ್ಟೊತ್ತಿಗೆ? ಹತ್ತಕ್ಕೆ. ಹ್ಞೂ ಆತ ಅಣ್ಣ, ಆಕಿ ಬರಲಿ ನಾ ಹೇಳ್ತೇನೆ ಕಳಿಸ್ತೇನೆ. ನಂಗೂ ಹೊಳ ಮೊಳ ಕರ್ಯಾಕ ಆಗುದಿಲ್ಲ ಬೇ, ಬಂದು ಮತ್ತು ಹತ್ತು ಗಂಟೆಗೆ ಕಳಿಸ್ಬಿಡ ಬೇ ಅಮ್ಮ. ಹ್ಞೂ ನಾ ಕಳಿಸ್ತೀನಿ ತೋ ಸರಸ್ವತಿ. ಹ್ಞೂ ಹೋಗಿ ಬರ್ತೇನೆ ತೋ ಬೇ, ನಾನು ಕೆಲಸ ಐತೆ ನಂದು. ಹಾಂ ಹೋಗಿ ಅಂತ. ಏ ಒಲಿ ಬಾ ಹೊಕ್ಕಿನಿ, ಅವನ್ನ ಹಚ್ಚಿ ಬಂದೇನಲ್ಲಿ ಒಲಿ ಮುಂದೆ ಮಾಡಾಕ. ಅತ್ತಿ ಹೋಗಿ ಹೇಳ್ಬಾ ಅಂದ್ಲ, ಅದಕ್ಕೆ ಬಂದೆ. ಬರ್ತೇನೆ ತೋ. ರೇಣಕ್ಕ ರೇಣಕ್ಕ ಬರ್ರಿ ಒಳಗೆ ಬಾರ ಸರಸ್ವತಿ. ಊಟ ಆತನಕ್ಕ? ಊಟ ಈಗ ಆತ್ ನೋಡುವ. ಊಟ ಮಾಡಿ ಕೈ ತಗೊಂಡು ಹೊರಗೆ ಬಂದೆ, ನೀ ಬಂದೆ ನೋಡು. ಅಕ್ಕ ನಾಳೆ ವರಮಹಾಲಕ್ಷ್ಮಿದು ಬಾಗ್ನ ತುಂಬೋದು ಇಟ್ಕೊಂಡೇನಿ. ನೀವು ಹತ್ತು ಗಂಟೆಗೆ ರೆಡಿಯಾಗಿ ಕೆಲಸ ಮುಗ್ಸ್ಕೊಂಡು ದೌಡ ಬಂದ್ಬಿಡಕ್ಕ. ಹೊಳ ಮೊಳ ಕರ್ಯಾಕ ಬರೋದು ಆಗೋದಿಲ್ಲ, ಅದಕ್ಕೆ ಮತ್ತೆ ಅಡುಗೆ ಕೆಲಸಕ್ಕೆ ಪೂಜೆಗೆ ಅದು ನಿಂತ್ರ ಆಗೋದಿಲ್ಲ. ಹತ್ತಕ್ಕೆ ಬಂದ್ಬಿಡಾಕ, ಮತ್ತೆ ಮುಂಜಾನೆ ಆಗೋದು ಹೇಳಕ್ಕಂತಂದ ಈಗ ಬಂದೆ ನೋಡು. ಹ್ಞೂ ಬರ್ತೇನೆ ಅವ ಹತ್ತಕ್ಕೆ. ಹ್ಞೂ ಹ್ಞೂ ಆತು ಬರ್ತೇನೆ. ಬಾ ಚಾ ಕಾಸು ಕೊಡ್ತೀನಿ, ಕುಡಿದು ಹೋಗಿ ಅಂತ. ಅಲ್ವಾ ಊಟ ಟೈಮ್ ಆಗೈತಕ್ಕ. ಅಮ್ಮ ಅವನು ಅಡುಗೆ ಮಾಡಕತ್ತಿಲ್ಲ, ನೀವು ಹೋಗಿ ಬರುವ ನಾ ಮಾಡ್ತೇನೆ ಅಂತಂದ್ಲ. ಮತ್ತು ಅತ್ತಿನೂ ಹೇಳ್ಬಾ ಅಂದ್ಲ, ಅದಕ್ಕೆ ಬಂದೆ. ಬರ್ತೇನೆ ತೋಕ. ಅವಾರ ಚಲೋ ಆತ್ ಬಿಡು, ಹಬ್ಬದ ಬಂದು ಪಾಪ ಒಟ್ಟ ಬಂದದ್ದೇ ಇಲ್ಲ ಅವ್ರು. ಪಾಪ ಜಗ್ ಅನುಕೂಲ ಆಕ್ಕಾರ ಅವಾರ. ಹ್ಞೂ ಈಗ ಬಂದಾಗಿನ ಸುಟ್ಟು ಅಡುಗೆದ ಕೆಲಸನೇ ಇಲ್ಲ ನೋಡು, ಪಾಪಕ್ನ ಮಾಡ್ಬಿಡ್ತಾ ಇಲ್ಲ. ನಮ್ಮ ಮ್ಯಾಗಿಂದ ಅಷ್ಟು ಮಾಡ್ಕೊಂಡು ಕಡೆಯಾಕ ಆಗ್ಬಿಡ್ತೀನಿ. ಬರ್ತೇನೆ ತೋಕ. ಹ್ಞೂ ಸರಸ್ವತಿ ಹೋಗ ಬರ್ತೇನೆ ಹೊಳ ಮಳೆ ಏನು ಕರ್ಯಾಕ ಬರ್ಬೇಡ, ಬರ್ತೇನೆ ನಾನು.
ಹತ್ತು ಗಂಟೆಗೆ ಅಂತ ಮುಂಜಾನೆ ನಾನು ಮತ್ತು ನಾಲ್ಕು ಗಂಟೆಗೆ ಹತ್ರ ಆಕತ್ತೇನಿಲ್ಲ, ಮೂರಕ್ಕೆ ಎದ್ದು ಮತ್ತು ನಂದು ಒಟ್ಟು ಮನ್ಯಾಗ ಶುಕ್ರಗೌರಿದ್ದು ಮತ್ತು ಮುಗಿಸ್ಕೋಬೇಕಲ್ಲ, ಮಾಡಿ ಆ, ಅಲ್ಲೇ ಹೋಗಿ ಬಂದ್ಬಿಡ್ತೇವೆ ಬಾಗ್ನ ತುಂಬಿಸ್ಕೊಳಕ. ಅಂದ್ರೆ ಅವ್ರಿಗೆ ಪಾಪ ಮತ್ತೆ ಎರಡು ಸರಿ ಹೋಗ್ಬೇಕು, ಹೌದಿಲ್ಲ? ಹ್ಞೂ.